ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮಕ್ಕಳು, ನೀವು ಹೇಳಿದ ಮಾತನ್ನ ಚಾಚೂ ತಪ್ಪದೆ ಪಾಲಿಸ್ಬೇಕಾ? ನವರಾತ್ರಿಯ 8ನೇ ದಿನ ಈ ಉಪಾಯವನ್ನ ತಪ್ಪದೆ ಮಾಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ದುರ್ಗಾಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಲ್ಲದೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಅಂದ್ರೆ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಆಗ ನೀವು ಜೀತ್ ಮೀಡಿಯಾದಲ್ಲಿ ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋಗಳು ಹಾಗೆಯೇ ಲೈವ್ ವಿಡಿಯೋನ ನೋಡಬಹುದು. ಶರನ್ನವರಾತ್ರಿ ಅಥವಾ ಶಾರದೀಯ ನವರಾತ್ರಿಯ 8ನೇ ದಿನದಂದು ದುರ್ಗಾದೇವಿಯ 8ನೇ ಶಕ್ತಿಯಾದ ಮಹಾಗೌರಿ ದೇವಿಯನ್ನ ಪೂಜಿಸುವ ಸಂಪ್ರದಾಯವಿದೆ. ಮಹಾಗೌರಿ ದೇವಿಯು ಪಾರ್ವತೀ ದೇವಿಯ ರೂಪವಾಗಿದ್ದು ಈಕೆಯನ್ನ ಗಣೇಶನ ತಾಯಿ ಅಂತಾನೂ ಕರೆಯಲಾಗುತ್ತೆ. ತಾಯಿಯ ಈ ರೂಪವು ಸೌಂದರ್ಯ, ಐಶ್ವರ್ಯ ಮತ್ತು ಬುದ್ಧಿವಂತಿಕೆಯನ್ನ ನೀಡುತ್ತೆ. ಇದಲ್ಲದೆ ಮಹಾಗೌರಿಯ ಉಪವಾಸ ಮತ್ತು ಆರಾಧನೆಯು ಮಕ್ಕಳ ದೀರ್ಘಾಯುಷ್ಯ, ಉತ್ತಮ ಆರೋಗ್ಯ ಇತ್ಯಾದಿಗಳಲ್ಲಿ ಉಂಟಾಗುವ ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರವಾಗಿ ಬಹಳ ಪ್ರಯೋಜನಕಾರಿ ಅಂತ ನಂಬಲಾಗುತ್ತೆ. ಈ ದಿನದಂದು ಮಹಾಗೌರಿಯ ಉಪಾಸನೆ ಮಾಡೋದ್ರ ಜೊತೆಗೆ ನಾವು ಹೇಳಿರುವ ಈ ಉಪಾಯ ಮಾಡಿದ್ರೆ ಸಾಕು, ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಅವರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಎದುರಾಗದಂತೆ ಮಹಾಗೌರಿಯೇ ಸ್ವತಃ ಶ್ರೀರಕ್ಷೆಯಾಗಿ ನಿಲ್ತಾಳೆ. ಹಾಗಾದ್ರೆ ಆ ಉಪಾಯ ಮಾಡುವ ವಿಧಿವಿಧಾನಗಳು ಏನೇನು ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಬೇಕು ಅಷ್ಟೇ. ನವರಾತ್ರಿ ಹಬ್ಬದ ಅಷ್ಟಮಿ ಮತ್ತು ನವಮಿ ತಿಥಿಗೆ ವಿಶೇಷವಾದ ಸ್ಥಾನವಿದೆ. ಯಾಕೆಂತಂದ್ರೆ ಈ ದಿನ ಕನ್ಯಾ ಪೂಜೆಯನ್ನ ಮಾಡೋದ್ರ ಮೂಲಕ ಪುಟ್ಟ ಮಕ್ಕಳನ್ನ ದುರ್ಗಾದೇವಿಯ ರೂಪದಲ್ಲಿ ಪೂಜಿಸಲಾಗುತ್ತೆ. ನವರಾತ್ರಿ ಕನ್ಯಾ ಪೂಜೆಯನ್ನ ಕುಮಾರಿ ಪೂಜೆ ಅಂತನೂ ಕರೆಯಲಾಗುತ್ತೆ. ಕನ್ಯಾ ಪೂಜೆಯು ದೈವಿಕ ಸ್ತ್ರೀಲಿಂಗ ಶಕ್ತಿಯನ್ನ ಗೌರವಿಸುವ ಮತ್ತು ಪೂಜಿಸುವ ಒಂದು ವಿಧಾನವಾಗಿದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಕನ್ಯಾ ಪೂಜೆಗೆ 2ರಿಂದ 10 ವರ್ಷದ ಹೆಣ್ಣು ಮಕ್ಕಳನ್ನ ಪೂಜಿಸಬೇಕು. 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಣು ಮಕ್ಕಳನ್ನ ಪೂಜಿಸಬಾರದು. ಈ 2ರಿಂದ 10 ವರ್ಷ ವಯಸ್ಸಿನ ಹುಡುಗಿಯರು ದುರ್ಗೆಯ ವಿವಿಧ ರೂಪಗಳನ್ನ ಪ್ರತಿನಿಧಿಸುವವರು. ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಕಂಜಕ ಪೂಜೆಯನ್ನ ಮಾಡುವವರು ಮೊದಲಿಗೆ ಒಂದು ದಿನದ ಹಿಂದೆಯೇ ಈ ಕನ್ಯೆಯರನ್ನ ಮನೆಗೆ ಹೋಗಿ ಅವರನ್ನ ಪೂಜೆಗೆ ಆಹ್ವಾನಿಸಬೇಕು.
ಮರುದಿನ ಅವರು ಮನೆಗೆ ಬಂದ ಮೇಲೆ ಆ ಕನ್ಯೆಯರ ಪಾದಗಳನ್ನು ತೊಳೆದು ಅವರ ಹಣೆಗೆ ಸಿಂಧೂರದ ತಿಲಕವನ್ನ ಹಚ್ಚಬೇಕು. ಆ ನಂತರ ಅಕ್ಷತೆಯನ್ನ ಹಾಕಿ ನಂತರ ಅವರ ಪುಟ್ಟ ಮಣಿಕಟ್ಟಿನ ಮೇಲೆ ಕಲವಾ ದಾರವನ್ನ, ಅಂದ್ರೆ ಕೇಸರಿ ಹಾಗೂ ಕೆಂಪು ಬಣ್ಣದ ದಾರವನ್ನ ಕಟ್ತಾರೆ. ಆ ನಂತರ ಅವರಿಗೆ ತಿನ್ನೋದಕ್ಕೆ ಸಿಹಿಯನ್ನ ನೀಡಿ ಊಟವನ್ನ ಬಡಿಸಿ. ಭಕ್ತಿ ಮತ್ತು ಗೌರವದ ಸಂಕೇತವಾಗಿ ಈ ಕನ್ಯೆಯರಿಗೆ ಉಡುಗೊರೆಯನ್ನ ಕೊಡಲಾಗುತ್ತೆ. ಇದು ಹಣ, ಆಭರಣಗಳು, ಬಟ್ಟೆ, ಆಟಿಕೆಗಳನ್ನ ಕೊಡಬಹುದು. ಇದು ಸಾಧ್ಯವಾಗದೇ ಇದ್ದಲ್ಲಿ ಕಡೆ ಪಕ್ಷ ಬಿಸ್ಕೆಟ್ ಅಥವಾ ಚಾಕ್ಲೇಟ್ ಅನ್ನಾದ್ರೂ ಕೊಟ್ಟು ಅವರನ್ನ ಖುಷಿಪಡಿಸ್ಬೇಕು. ಉಡುಗೊರೆಯನ್ನ ಕೊಡೋದೇ ಆಗಿದ್ದಲ್ಲಿ ಆ ಕನ್ಯೆಯರಿಗೆ ಮಣ್ಣಿನ ಕುಡಿಕೆಯನ್ನ ಕೊಡಿ. ಇದನ್ನ ಕೊಟ್ರೆ ಅವರು ಅದರಲ್ಲಿ ದುಡ್ಡನ್ನ ಕೂಡಿಡ್ತಾರೆ. ಆ ಕನ್ಯೆಯರು ಮಾತೆ ಲಕ್ಷ್ಮಿಯ ಸ್ವರೂಪವಾಗಿರ್ತಾರೆ. ಇವರು ದುಡ್ಡನ್ನ ಕೂಡಿಟ್ರೆ ಮುಂದಿನ ದಿನಗಳಲ್ಲಿ ಅದು ಮರಳಿ ಲಾಭದ ರೂಪದಲ್ಲಿ ನಿಮಗ್ ಸಿಗುತ್ತೆ. ಇದನ್ನ ಮಾಡೋದ್ರ ಜೊತೆಗೆ ನೀವು ಮನೋಕಾಮನೆ ದೀಪವನ್ನು ಬೆಳಗಿಸ್ಬೇಕು. ಈ ದೀಪವನ್ನ ಬೆಳಗಿಸುವ ದೀಪದ ಹಣತೆ ಮಣ್ಣಿನದ್ದಾಗಿರ್ಬೇಕು. ಇಲ್ಲ ಗೋಧಿ ಹಿಟ್ಟನ್ನ ಕಲಸ್ಕೊಂಡು ಅದಕ್ಕೆ ಹಣತೆಯ ರೂಪವನ್ನ ಕೊಡಬೇಕು. ಅದರೊಳಗೆ ತುಪ್ಪ ಹಾಗೂ ಅಡುಗೆಗೆ ಬಳಸುವ ಬಡೆ ಸೋಪನ್ನ ಸ್ವಲ್ಪ ಹಾಕಿ. ಆ ನಂತರ ಹತ್ತಿಯ ಬತ್ತಿಯನ್ನ ಇಟ್ಟು ದೀಪವನ್ನ ಬೆಳಗಿಸಿ. ಈ ದೀಪದ ಮುಂದೆ ನಿಮ್ಮ ಮನಸ್ಸಲ್ಲಿರುವ ಎಲ್ಲ ಬಯಕೆಗಳನ್ನ ಹೇಳ್ಕೊಳ್ಳಿ. ಈ ದೀಪ ನಂದಿದ ನಂತರ ಆ ಹಣತೆಯನ್ನ ಮರುದಿನ ಯಾವುದಾದ್ರೂ ಮರದ ಕೆಳಗಡೆ ಹಾಕಿ, ಇಲ್ಲ ಗೋವಿಗೆ ತಿನ್ನಿಸಿ. ದೀಪ ಬೆಳಗುವಾಗ ನೀವು ಈ ಮಂತ್ರವನ್ನ ತಪ್ಪದೆ ಹೇಳಬೇಕು. ಯಾ ದೇವಿ ಸರ್ವಭೂತೇಷು ಮಾ ಮಹಾಗೌರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರದ ಜೊತೆಗೆ ಈ ಮಂತ್ರವನ್ನೂ ಹೇಳಿ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಯೇ ವಿಚ್ಚೆ. ಈ ಮಂತ್ರವನ್ನ ಹೇಳೋದ್ರಿಂದ ತಾಯಿ ಗೌರಿ ನಿಮ್ಮೊಳಗೆ ಧೈರ್ಯ ಮತ್ತು ಶಕ್ತಿಯನ್ನ ತುಂಬ್ತಾಳೆ ಅನ್ನೋ ನಂಬಿಕೆ ಇದೆ. ಈ ದಿನದಂದು ನೀವು ಮಾಡಲೇಬೇಕಾಗಿರೋ ಮುಖ್ಯವಾದ ಉಪಾಯ, ಈ ದಿನದಂದು ನೀವು ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ. ಮೊದಲನೇದಾಗಿ ಮರದ ಪೀಠದ ಮೇಲೆ ಕೆಂಪು ಬಟ್ಟೆಯನ್ನ ಹಾಕಿ, ಅದ್ರ ಮೇಲೆ ಗಂಗಾಜಲವನ್ನ ಚಿಮುಕಿಸಿ. ತಾಯಿ ಗೌರಿ ಮೂರ್ತಿ ಇಲ್ಲ ಫೋಟೋವನ್ನ ಪ್ರತಿಷ್ಠಾಪಿಸಿ. ಅದರ ಜೊತೆಗೆ ಪಾರ್ವತಿಯ ಪುತ್ರ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ. ನಂತರ ಕಲಶ ಪೂಜೆಯನ್ನ ಮಾಡಬೇಕು. ಹಾಗೆಯೇ ಪಂಚಾಮೃತದೊಂದಿಗೆ ಭಗವಾನ್ ಗಣೇಶನಿಗೆ, ತಾಯಿ ಸರಸ್ವತಿಗೆ ಅಭಿಷೇಕವನ್ನ ಮಾಡಬೇಕು. ಗಣೇಶ ಹಾಗೂ ಗೌರಿಯ ಮೂರ್ತಿಗೆ ಅಲಂಕಾರ ಮಾಡಿ ಅದಕ್ಕೆ ದಾಸವಾಳದ ಹೂವು, ಅಕ್ಷತೆ, ಕುಂಕುಮ, ಸಿಂಧೂರ, ಪಾನ್, ವೀಳ್ಯದೆಲೆ ಇತ್ಯಾದಿಗಳನ್ನ ಅರ್ಪಿಸಿ. ಇಷ್ಟೆಲ್ಲ ಮಾಡಿದ ನಂತರ ಧೂಪ, ದೀಪ, ಅಗರಬತ್ತಿಗಳೊಂದಿಗೆ ಗಣೇಶ ಸ್ತೋತ್ರವನ್ನ ಪಠಿಸಿ.
ಗಣೇಶ ಸ್ತೋತ್ರದ ನಂತರ ಮಹಾಗೌರಿ ಚಾಲೀಸವನ್ನ ಪಠಿಸಿ. ನಂತರ ಗಣೇಶನಿಗೆ ಮತ್ತು ತಾಯಿಗೆ ಸಹ ಕುಟುಂಬದ ಆರತಿ ಮಾಡಿ. ಈ ಪೂಜೆಯಲ್ಲಿ ಮರಿದೆ ಸೇಬುಹಣ್ಣು ಹಾಗೂ ದಾಳಿಂಬೆಯನ್ನ ಪೂಜೆಯಲ್ಲಿ ನೈವೇದ್ಯದ ರೂಪದಲ್ಲಿ ಇಡಬೇಕು. ಪೂಜೆಯ ನಂತರ ಇದನ್ನ ಗಂಡ ಹೆಂಡತಿ ಅರ್ಧ ಅರ್ಧ ತಿನ್ಬೇಕು. ಈ ರೀತಿ ಮಾಡೋದ್ರಿಂದ ಗಂಡ ಹೆಂಡತಿ ನಡುವೆ ಇರುವಂತಹ ವೈಮನಸ್ಸು ದೂರವಾಗುತ್ತೆ. ಇದ್ರ ಜೊತೆಗೆ ನಿಮ್ಮ ಮನೆಯಲ್ಲಿರುವ ಮಕ್ಕಳಿಗೂ ಇದನ್ನು ಪ್ರಸಾದದ ರೂಪದಲ್ಲಿ ಕೊಡಬೇಕು. ಈ ಪ್ರಸಾದ ಕೊಡುವಾಗ ಮಕ್ಕಳು ದೊಡ್ಡವರ ಮಾತನ್ನ ಕೇಳ್ತಿದ್ದಾರೆ, ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ದುಷ್ಟರ ಸಹವಾಸದಿಂದ ದೂರ ಇದ್ದಾರೆ ಅಂತ ಪದೇ ಪದೇ ಹೇಳ್ತಾ ಕೊಡಬೇಕು. ಇದು ಮಹಾಗೌರಿ ಗಣೇಶನನ್ನ ಆರಾಧಿಸಿ ಕೊಟ್ಟ ಪ್ರಸಾದವಾಗಿದ್ದರಿಂದ ನಿಮ್ಮ ಮಕ್ಕಳಿಗೆ ಈ ಪ್ರಸಾದ ಶ್ರೀರಕ್ಷೆಯಾಗಿರುತ್ತೆ. ಆಗ ಮಕ್ಕಳು ಕೂಡ ನೀವು ಹೇಳಿದ ಮಾತನ್ನ ಶಿರಸಾವಹಿಸಿ ಪಾಲಿಸ್ತಾರೆ.